ನಾನು ಯಾರೊಬ್ಬರು ಹೆದರಿಕೆ ಹಾಕ್ತಾರೆ ಅಥವಾ ಕೊಲೆ ಮಾಡ್ತೀನಿ ಅಂತೇಳಿ ಬೆದರಿಸ್ತಾರೋ, ಏನೇ ಮಾಡ್ರೂ ಕೂಡ ನಾನು ಹೆದರೋ ಮನುಷ್ಯ ಇಲ್ಲ. ನಾನು ಹೆಂಗೆ ಡಿಸೈಡ್ ಮಾಡಿದೆ ಅಂದರೆ, ದೇಹವೂ ನನ್ನದಲ್ಲ, ಪ್ರಾಣವೂ ನನ್ನದಲ್ಲ, ಜೀವವೂ ನನ್ನದಲ್ಲ, ಜಗತ್ತು ನನ್ನದಲ್ಲ. ಇಂಥ ಒಂದು ವಿಷಯದಲ್ಲಿ ನಾನು ಬದುಕಬೇಕಾದ್ರೆ ಈ ಹೆದರಿಕೆ ಹಾಕೋರಿಗೆ ಹೆದರ್ಕೊಂಡು ನಾನು ಏನಾದರೂ ಎಲ್ಲೋ ಮೂಲೆ ಸೇರಿದರೆ ಅದು ನನ್ನಂಥ ಹೇಡಿತನದಲ್ಲಿ ಬಸವ ತತ್ವ ಹೇಳೋದು ಮಹಾ ತಪ್ಪು ಅಂತ ನಾನು ಭಾವಿಸ್ತೇನೆ.
ಅಲ್ಲ, ಅದನ್ನು ನಯವಾಗಿ ಹೇಳ್ಬೋದು ಅಂತಾರಲ್ಲ ಸರ್.
ನಯವಾಗಿ ಹೇಳಿದರೆ ಏನಾಗುತ್ತಂದ್ರೆ, ಈಗ 100ಕ್ಕೆ 99% ನಾನು ಲಿಂಗಾಯತ ಎನ್ನುವ ಮನಸ್ಥಿತಿ ಹೊಂದಿರತಕ್ಕಂಥ ಯುವಕರು ತನ್ನ ಧರ್ಮ, ತತ್ವ, ಆಚಾರ, ವಿಚಾರ, ಶರಣರ ಚಿಂತೆ ಇಲ್ಲದೆ, ವಚನ ಅಧ್ಯಯನ ಮಾಡದೆ, ತನ್ನ ಕುಟುಂಬದ ಅರಿವು ತತ್ವವನ್ನು ತಿಳಿಯದೆ, ತಾಯಿ ತಂದೆಯ ಬದುಕು ತಿಳಿಯದೆ, ಸಂಬಂಧಗಳದನ್ನು ಬದುಕು ತಿಳಿಯದೆ, ಯಾರೋ ಒಬ್ಬರು ಹೇಳಿದ ಮಾತಿಗೆ ಕೇಳಿಕೊಂಡು ನಾನು ಹಿಂದೂ, ನಾನು ಮುಂದು, ನಾನು ಅವನು ಇವನು ಅಂತ ಹೋರಾಡಿದ್ರೆ ಅವರಿಗೆ ಜ್ಞಾನದ ಪ್ರಜ್ಞೆನೇ ಇರಲ್ಲ. ಯಾಕಂದ್ರೆ ಅವರು ಯಾವುದೋ ಒಂದು ಆಮಿಷಕ್ಕೆ ಒಳಗಾಗಿರ್ತಾರೆ. ಅವರನ್ನು ಆಡಿಸೋನು ಮತ್ತೊಬ್ಬನು ಇರ್ತಾನೆ, ಇವರು ಆಡುವರಷ್ಟೇ. ಆ ಆಡಿಸೋನು ಬಟ್ಟೆ ತೆಗೆದು ಕುಣಿಯಂದ್ರೆ ಕುಣಿಬೇಕು, ಚಡ್ಡಿ ಕೆಡ್ತಿದ್ದು ಕುಣಿಯಂದ್ರೆ ಕುಣಿಬೇಕು. ಆ ಒಂದು ಮನಸ್ಥಿತಿ ಹೊಂದಂಥ ಅಜ್ಞಾನದಲ್ಲಿದ್ದಂತಹ ಲಿಂಗಾಯತ ಯುವಕರೇ ಇದೆಲ್ಲ ಮಾಡೋರು.